ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸರಿ ಮ ಗರಿ ಸರಿ ಸರಿ ಮ ಪ ನಿ ದ ಪ ಮ ಪ ನಿ ಸ ರೇ. ನಮ್ಮ.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ NKRTV Kannada, AnuAnuvinaluKannadathana. ಇದು ನಿಮ್ಮೆಲ್ಲರ ನೆಚ್ಚಿನ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾದಲ್ಲಿ ನಮ್ಮ ಜೊತೆ ನಮ್ಮ ಡಾಕ್ಟರ್ ಇದ್ದಾರೆ, ಕನ್ನಡ ಚಿತ್ರರಂಗದ ಹಿರಿಯ ಸಿನಿಮಾ ಪತ್ರಕರ್ತರು ನಮ್ಮ ಡಾಕ್ಟರ್ ಗಣೇಶ್ ಕಾಸರಗೋಡು ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ತೆ. ಫಸ್ಟ್ ಕ್ಲಾಸ್ ಆಗಿದ್ದೇನೆ.
ಕಾರ್ಯಕ್ರಮಕ್ಕೆ ಸ್ವಾಗತ sir.
Yes, thank you.
Sir, ಇವತ್ತು ನಾವು ಡಿಸೆಕ್ಟ್ ಮಾಡ್ತಿರೋ ಸಿನಿಮಾ ಯಾವುದು ಅಂತ ಜನರಿಗೆ ತಿಳಿಸ್ಕೊಟ್ಬಿಡಿ.
ಹಾಂ, ಖಂಡಿತ. ಅಮೃತವರ್ಷಿಣಿ. ಎಸ್.
ಅಮೃತವರ್ಷಿಣಿ ಚಿತ್ರ. ಅಮೃತವರ್ಷಿಣಿ ತೆರೆಕಂಡ ವರ್ಷ 1997. ಲಾಂಛನ ಚಿನ್ನಿ ಚಿತ್ರ. ನಿರ್ಮಾಪಕರು ಭಾರತಿ ದೇವಿ. ಕಥೆ, ಚಿತ್ರಕಥೆ, ಸಂಭಾಷಣೆ, ಛಾಯಾಗ್ರಹಣ, ನಿರ್ದೇಶನ ದಿನೇಶ್ ಬಾಬು. ಗೀತೆಗಳು ಕೆ ಕಲ್ಯಾಣ್, ಸಂಕಲನ ಕೆಂಪರಾಜ್, ಸಂಗೀತ ದೇವಾ. ತಾರಾಗಣದಲ್ಲಿ ರಮೇಶ್ ಅರವಿಂದ್, ಶರತ್ ಬಾಬು, ಸುಹಾಸಿನಿ, ರಾಮಕೃಷ್ಣ, ತಾರಾ, ಮಾಸ್ಟರ್ ವಿನಾಯಕ್ ಜೋಶಿ, ನಿವೇದಿತಾ ಜೈನ್, ಕುಣಿಗಲ್ ನಾಗಭೂಷಣ್, ಸತ್ಯಪ್ರಿಯ ಮುಂತಾದವರು. ಡಾಕ್ಟ್ರೆ, ಇದೇನಿದು ನಾನು ಕೇಳಿದ್ದು?
ಹ್ಞೂ,
ನಿರ್ಮಾಪಕರ ಹೆಸರು
ಹಾಂ ಹಾಂ,
ಹೊಸಬ್ರ ಜಯಶ್ರೀ ದೇವಿಯವರು.
ಜಯಶ್ರೀ, ಜಯಶ್ರೀ ದೇವಿ. ಹಾಂ, ಭಾರತಿ ದೇವಿ ಅಂತ ಹೆಸರು ಅದು. ಜಯಶ್ರೀ ದೇವಿ ನಾನು ಬೇರೊಂದು ಸಂದರ್ಭದಲ್ಲಿ ಹೇಳಿದ್ದೆ. ಎಲ್ಲ ಕೆಲವು ಪ್ರೊಡ್ಯೂಸ್ ಮಾಡಿದ ಒಂದಷ್ಟು ಫಿಲ್ಮ್ ಫ್ಲಾಪ್ ಆಗ್ತಾ ಹೋದಾಗ, ಸೊ ಹೆಸರು ಚೇಂಜ್ ಮಾಡಿಬಿಡೋಣ ಅಂತೇಳಿ ಹೆಸರು ಚೇಂಜ್ ಮಾಡಿದಾದರೂ ಕೂಡ ಅದೃಷ್ಟ ಕುಲಾಯಿಸ್ತದ ಅಂತೇಳಿ ಅದೊಂದು ಇದೆ.
ಓ,
ಅಲ್ಲೂ ಒಂದು ಕಡೆಯಲ್ಲಿ ಪುಟ್ಟಣ್ಣ ಕಣಗಾಲ್ ಇದನ್ನೇ ಮಾಡಿದ್ದಾರೆ. ಅವರು ಹೆಸರು ಚೇಂಜ್ ಮಾಡಿದ್ದಲ್ಲ, ಬಟ್ ನಿರ್ದೇಶನ ಇರೋದ್ರಲ್ಲಿ ದಿಗ್ದರ್ಶನ ಅಂತೇಳಿ, ಅಂದರೆ ದಿಕ್ಕು ದರ್ಶನ ತೋರಿಸೋದು, ಚಿತ್ರದ ದಿಕ್ಕನ್ನು ದರ್ಶಿಸಿ ತೋರಿಸೋದು ದಿಗ್ದರ್ಶನ ಅಂತೇಳಿ.
ದಿಗ್ದರ್ಶನ. ಓ,
ಅದೊಂದು, ಅದು ಅದು ಅವರ ನಂಬಿಕೆ ಅದು. ಸೊ ಇದು ಹಾಗೆ ಮಾಡಿದ್ದಾರೆ.
ಅಂದ್ರೆ ಈಗ ಸುಮಾರು ಜನ ಈ ನ್ಯೂಮರಾಲಜಿ ಆಮೇಲೆ ಹೆಸರು ಚೇಂಜ್ ಮಾಡ್ಕೊಳ್ಳುವಂಥದ್ದು.
ಅದೇ ಸೇಮ್ ಸೇಮ್ ಅಂತ ನಂಬಿಕೆ ಇರಲಿ. ಯಾಕಂದರೆ ಲಕ್ಷಗಟ್ಟಲೆ ಆ ಕಾಲದಲ್ಲಿ ಲಕ್ಷಗಟ್ಟಲೆ ಹಾಕುವಂಥದ್ದು, ಈಗ ಕೋಟಿಗಟ್ಟಲೆ ಹಾಕುವಂಥದ್ದು. ಏನೂ ನಾಸ್ತಿಕನು ಕೂಡ ದೇವರನ್ನು ನಂಬ್ತಾನೆ.
ಹೌದು,
ಅದು ಏನಾಗುತ್ತೋ ಗೊತ್ತಿಲ್ಲ, ಸಿನಿಮಾ ಏನಾಗುತ್ತೆ ಅಂತೇಳಿ. ಸೊ ಆ ಕಾರಣಕ್ಕಾಗಿ ಅವರು ಇದನ್ನು ಪಂಚಾಂಗ ಕೇಳೋದಾಗಲಿ ಅಥವಾ ಸಂಖ್ಯಾಶಾಸ್ತ್ರ ಇದು ಮಾಡೋದಾಗಲಿ, ಹೆಸರೇ ಬದಲಾಯಿಸೋದಾಗಲಿ. ಈಗ ಇದು ಏನು ಡೆವಿಲ್ ಸಿನಿಮಾ ಡೈರೆಕ್ಟ್ರು ಮಿಲನ ಪ್ರಕಾಶ್ ಅಂತ ಹೇಳಿತ್ತು, ಹಾಂ, ಈಗ ವೀರಪ್ರಕಾಶ್ ಹೆಸರು ಚೇಂಜ್ ಮಾಡಿದ್ದಾರೆ, ವೀರಪ್ರಕಾಶ್ ಅಂತ.
ಪ್ರಕಾಶ್ ಅವರು ವೀರ ಪ್ರಕಾಶ್ ಅಂತ. ಈಗ ಮುಂಚೆ ನಾವೆಲ್ಲ ಕರೀತಾ ಇದ್ವಿ ಮಿಲನ ಪ್ರಕಾಶ್ ಅಂತ.
ಹೌದೌದು, ಅಲ್ಲ ಈಗಲೂ ಅಷ್ಟೇ, ಮಿಲನ ಪ್ರಕಾಶ್ ಅಂತೇಳಿ ಹೇಳಿದರೆ ಮಾತ್ರ ನಮಗೆ ಗೊತ್ತಾಗೋದು. ವೀರಪ್ರಕಾಶ್ ಡೆವಿಲಿಂದ ಹಾಗೆ ನೋಡ್ಕೋಬೋದೇನೋ ಗೊತ್ತಿಲ್ಲ. ಇದು ಆ ನಂಬಿಕೆ.
ಒಂದು ಮುಖ್ಯವಾಗಿ ದುಡ್ಡಿನ ವ್ಯವಹಾರ ಆಗಿರೋದ್ರಿಂದ ಆ ನಂಬಿಕೆ ಮೇಲೆ ಸಿನಿಮಾ ಹೆಸರು ಬದಲಾವಣೆ, ಸಂಖ್ಯಾಶಾಸ್ತ್ರ ಇದೆಲ್ಲ ಶುರುವಾಗೋದು ಅಲ್ಲಿಂದ. ಹಾಗೆ ಭಾರತೀ ದೇವಿ ಅಥವಾ ಜಯಶ್ರೀ ದೇವಿ ದೇವಿಯಾಗಿ ಆಯಿತು.
ಜಯಶ್ರೀ ದೇವಿಯವರು ಭಾರತಿ ದೇವಿ ಆದ್ರು. ಆದ್ರೆ ಅವ್ರು ಕೊಟ್ಟಂತ ಸಿನಿಮಾಗಳು ಡಾಕ್ಟ್ರೆ, ಒಂದು ಉತ್ತುಂಗಕ್ಕೇರಿದ್ರೆ ಇನ್ನೊಂದು ಪಾತಾಳ ನೋಡ್ತಾ ಇತ್ತು.
ಹಾಂ, ಹೌದು ಹೌದು ಹೌದು.
ಅದರಲ್ಲಿ ಈ ಸಿನಿಮಾ ಅಮೃತವರ್ಷಿಣಿ 1997ನೇ ಇಸ್ವಿ ರಿಲೀಸ್ ಆದಂತ cinema Super duper hit ಆಗಿ ಒಂದು ಈಗಲೂ ಕೂಡ ಒಂದು ಸಿನಿಮಾ ನಾವು ಟಿವಿಲಿ ನೋಡ್ತಾ ಇದ್ರೆ ಎಷ್ಟೊಂದು ಖುಷಿ ಆಗುತ್ತೆ ನೋಡಕ್ಕೆ.
ಅಶ್ cinema. ಹ್ಞೂ, ಹೌದು. ಅದು ಸಿನಿಮಾದ ನನಗೆ ಒಂದು ಡೌಟ್ ಇತ್ತದು, ಏನು ಇದು ರಿಮೇಕ್ ಇರ್ಬೋದಾ ಅಥವಾ ಸೊಮೇಕ ಅಂತೇಳಿ. ಅದನ್ನು ಕನ್ಫರ್ಮ್ ಮಾಡಿಕೊಂಡೆ. ದಿನೇಶ್ ಬಾಬುಗೆ ಫೋನ್ ಮಾಡಿ, ಅವನು ಗಾಬರಿ ಗಾಬರಿ, ಮಲಯಾಳಿ ಮಿಕ್ಸ್ ಕನ್ನಡ ಇದೆಯಲ್ಲ, ಇಲ್ಲ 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 ಅದು ಇದು ಏನು ಸೊಮೆಕ್ಕು ಸೊಮೆಕ್ಕು ಅಂತ ಹೇಳಿ ಹೇಳ್ದ.
ದಿನೇಶ್ ಬಾಬು ಅವರು.
ಟೋಟಲ್ ಸಿನಿಮಾ ಬೇಸ್ ಆ ಒಂದು ಕ್ಯಾಮರಾ ಇದ್ರದ್ದು ಮಾತ್ರ ಅವನಿಗೆ ಗೊತ್ತಿರೋದು. ಸ್ಕ್ರಿಪ್ಟ್ ಸ್ಟಾರ್ಟ್ ಮಾಡಿದಾಗ ಗೊತ್ತಿದ್ದಿದ್ದು ಅದೊಂದು ಮಾತ್ರ, ಕ್ಯಾಮರಾ ಟಕ್ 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 ಅಂತ ಹೊಡಿತಾರಲ್ಲ, ಕ್ಲಿಕ್ ಆಗೋದು, ಅದು ಆ ಪೋರ್ಷನ್ ಮಾತ್ರ.
ಹೌದು ಹೌದು,
ಅಂದರೆ ಆ ಸಾವು, ಕೊನೆಯ ಸಾವು ಇದೆಯಲ್ಲ, ಆ ದೃಶ್ಯ ಹೀಗೆ ಬರಬೇಕು ಅಂತ ಅಷ್ಟೇ ಇದ್ದಿದ್ದು.
ಕರೆಕ್ಟು.
ಅದನ್ನು ಟೋಟಲ್ ಕಥೆಲ್ಲ ಸೇರಿಸ್ಕೊಂಡು ಗೆಳೆಯನ ಲವ್ ಹೆಂಡತಿಯನ್ನು ಪ್ರೀತಿಸುವಂಥ ಇದು ಮಾಡಿದ ಅಲ್ಲಿ.
ಹೆಂಡತಿ,
ಸೊ ಮೊದಲು ಅದಕ್ಕೆ ಕಾರಣ ಕೊಡ್ತಾನೆ, ಸಖತ್ತು ಕಾರಣ ಕೊಡ್ತಾನೆ. ತಾನು ಭಗ್ನ ಪ್ರೇಮಿ, ಅಂದರೆ ಅವಳು ಸತ್ತೋಗಿರ್ತಾಳೆ ಪ್ರೀತಿಸಿದವಳು.
ಓಕೆ, ಹೌದು
ಸೊ ಅವಳ ರೂಪ ಇಲ್ಲಿ ಕಾಣ್ತದೆ ಅಂತೇಳಿ ಆ ಅರ್ಥದಲ್ಲಿ ಹಾಗೆ ಹೋಗಿದ್ದು ಆ ರಮೇಶ ಒಂದು.
ಹೌದು. ರಮೇಶ ಅರವಿಂದ್ ಅವರು.
ಸೊ ಆ ಕಾನ್ಸೆಪ್ಟ್ ಹಾಗೆ ಹಾಗೆ ಬಂದಿರೋದು.
ಅಲ್ಲ ಡಾಕ್ಟ್ರೆ, ನನಗೆ ಒಂದು ಡೌಟ್ ಆಯ್ತು, ಏನ್ ಗೊತ್ತಾ, ಸಿನಿಮಾ ನೋಡ್ಬೇಕಾರೆ ಸ್ಟಾರ್ಟಿಂಗ್ ಅಲ್ಲಿ ಅದೊಂದು ಸೀನು, ಶರತ್ ಬಾಬು ಅವರು ಕ್ಯಾಮ್ರಾ ಇಟ್ಕೊಂಡು ಅವರು ಡೈರೆಕ್ಷನ್ ಮಾಡ್ತಿರ್ತಾರೆ.
ಹ್ಞೂ
ನಂಗೆ ಇದನ್ನ ನೋಡಿದಾಗ ಅನ್ಸಿದ್ದು, ಇದು ಸುನಿಲ್ ಕುಮಾರ್ ದೇಸಾಯಿ ಅವ್ರ ಸಿನಿಮಾನ ಅಥವಾ ದಿನೇಶ್ ಬಾಬು ಅವ್ರ ಸಿನಿಮಾನ ಅಂತ. ಯಾಕೆಂದ್ರೆ ಸುನಿಲ್ ಕುಮಾರ್ ದೇಸಾಯಿ ಅವ್ರ ಸುಮಾರು ಸಿನಿಮಾ ನೋಡಿದ್ನಲ್ಲ, ಎಲ್ಲ ಸ್ಟಾರ್ಟಿಂಗ್ ಫಸ್ಟ್ ಸೀನ್ ಕ್ಯಾಮ್ರಾ ತೋರಿಸ್ತಾರೆ, ಶೂಟಿಂಗ್ ಎಲ್ಲ ನಡೀತಾ ಇರುತ್ತೆ, ಅಲ್ಲಿಂದ ಸ್ಟೋರಿ ಹಂಗೆ ಟೇಕ್ ಆಫ್ ಆಗುತ್ತೆ.
ಇಲ್ಲ, ಅದು ಅಕಸ್ಮಾತ್ ಆಗಿರ್ಬೋದು. ಒಂದು ತಮಿಳು ಸಿನಿಮಾದಲ್ಲೂ ಅಂತ ಅಂತ ಇದ್ದಿದೆ, ಕ್ಯಾಮ್ರಾ ಇಟ್ಕೊಂಡೇ ಹೋಗೋದು, ಥ್ರೂಟ್ ಜರ್ನಿನೇ ಕ್ಯಾಮ್ರಾ ಇದ್ದೇ ಇರ್ತದೆ. ಸೊ ಅದು ಆಕಸ್ಮಿಕವಾಗಿ ಆಗಿರೋದು ಅಷ್ಟೇ.
ಹೌದು ಡಾಕ್ಟರ್, ದಿನೇಶ್ ಬಾಬು ಅವ್ರ ಬಗ್ಗೆನೇ ಕೇಳಬೇಕು ಡಾಕ್ಟ್ರೆ.
ಹಾಂ,
ನಿಮ್ಮವರ ಒಡನಾಟ ಹೆಂಗಿತ್ತು ಡಾಕ್ಟರ್?
ತುಂಬ
ಮಲಯಾಳಿ ಅಂತ ಬೇರೆ ಹೇಳ್ತಿದ್ರಿ ನೀವು, ಮಲಯಾಳಮ ಮಾತಾಡ್ತಾರೆ.
ಅಂದರೆ ನಾನು ಮಲಯಾಳಿ ಅಂತೇಳ ಮತ್ತೆ?
ಹಂಗಲ್ಲ ಡಾಕ್ಟ್ರೆ, ನೀವು ಪಕ್ಕಾ ಕನ್ನಡದವರು ಡಾಕ್ಟ್ರೆ.
ಅಲ್ಲಲ್ಲ, ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೇನೆ.
ಆದ್ರೆ ಅವರು
ಯಾಕೆಂದರೆ ನಾವು ಕಾಸರಗೋಡಿನವರು, ಮಲಯಾಳಿಗಳು ಎಲ್ಲ ಅಲ್ಲಿಷ್ಟು ಒಂದು ಕಾಂಬಿನೇಷನ್ ಇದೆಯಲ್ಲ, ಕನ್ನಡ ಮಲಯಾಳಂ, ಇದು ಈ ಬೇರೆ ಎಲ್ಲೂ ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ.
ಹೌದು
ಮಹಾ ಸ್ವಾಭಿಮಾನಿಗಳವರು.
ನಿಜ.
ನಾವೀಗ ಉದಾಹರಣೆಗೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ, ದಿನೇಶ್ ಬಾಬು ಕ್ಯಾರಫ್ನಲ್ಲಿ ನಾನು ಈ ಮಾತು ಹೇಳ್ತಾ ಇರೋದು. ನಿಮಗೆ ಒಂದು 100 ರೂಪಾಯಿ ಚೇಂಜ್ ಬೇಕು ಅಂತ ಹೇಳಿದರೆ, ಚೇಂಜ್ ಇದೆಯಾ ಅಂತ ಒಂದು ಅಂಗಡಿ, ಮಲಯಾಳಿ ಅಂಗಡಿಯಲ್ಲಿ ಕೇಳಿದರೆ ಕೊಡಲ್ಲ.
ಮತ್ತೆ
ಚೇಂಜ್ ಇಂದ ಅಂತ ಕೇಳಬೇಕು ಮಲಯಾಳದಲ್ಲಿ, ಎಂಡ್ ಅಂತೆಲ್ಲ ಒಂದು ಕೊಡ್ತಾನೆ.
ಇಂದ ಓ
ಪಕ್ಕದಲ್ಲಿ ಹೋಗಿ ಕನ್ನಡಿಗನ ಹತ್ರ ಕನ್ನಡದಲ್ಲಿ ಮಾತಾಡಿದ್ರೆ ಕೊಡಲ್ಲ, ಇನ್ನೊಂದು ಭಾಷೆ ಮಾತಾಡಿದ್ರೆ ಕೊಡ್ತಾನೆ. ಇದು ವ್ಯತ್ಯಾಸ.
ಅದ್ ಹೆಂಗೆ ಡಾಕ್ಟ್ರೆ?
ಅದು ಹಾಗೆ ನಾವು ಹೌದು ಹೌದು, ಸೊ ದಿನೇಶ್ ಬಾಬು ಇಲ್ಲಿ ಬಂದಾಗ ನಾವು ಯಾಕೆ ಸ್ವೀಕಾರ ಮಾಡಿದ್ವಿ?
ಈ ಕಾಸರಗೋಡಿನ ವಿಶೇಷನ ಇದು? ಹ್ಮ್.
ಅವನಿಗೆ ಕನ್ನಡ ಈಗಲೂ ಕನ್ನಡ ನನ್ನ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರ ಕನ್ನಡ ಮಾತಾಡಲ್ಲ, ಇಂಗ್ಲೀಷ್ ಮಾತ್ರ.
ಹೌದಾ?
ಹೌದು, ಈ ಮಲಯಾಳದಲ್ಲಿ ಮಾತಾಡ್ತಾನೆ ನನ್ನ ಹತ್ರ ಮಾತ್ರ.
ಓ,
ಅಕಸ್ಮಾತ್ ಅವನೇನಾದರೂ ಮಾತಾಡಿದರೆ, ಕನ್ನಡ ಮಾತಾಡಿದರೆ ಅದು ನನ್ನ ಹತ್ರ ಮಾತ್ರ. ಆಮೇಲೆ ಆ ಭಾಷೆಯನ್ನು ಕಲ್ತಿದ್ದೆ ನನ್ನಿಂದ, ನನ್ನ ಹತ್ರ ಮಾತಾಡ್ತಾ ಮಾತಾಡ್ತಾ.
ಇದು ಸೂಪರ್.
ನಾವು ಹೇಳ್ತೀವಿ ಕತೆ ಬರೆದಿದ್ದಾನೆ, ಚಿತ್ರಕಥೆ ಬರೆದಿದ್ದಾನೆ ಅಂತ. ಯಾರು ಅವ್ನಿಗೇನು ಕನ್ನಡ ಹೆಂಗೆ ಬರುತ್ತೆ?
ಕನ್ನಡ ಬರಲ್ಲ.
ಇಲ್ಲಿ ನೇಚರ್ ಗೊತ್ತು, ಕನ್ನಡದ ಏನು ಪರಿಸ್ಥಿತಿ ಏನಿದೆಯೋ ಅದು ಆತನಿಗೆ ಗೊತ್ತು.
ಹೌದು.
ಅದನ್ನು ಅಸಿಸ್ಟೆಂಟ್ ಹತ್ರ ಹೇಳ್ಕೊಂಡು ಮಾಡಿಸ್ತಾನೆ ಆತ. ಬರೀ ಒಂದು ಕ್ಯಾಮ್ರಾ ಹಿಡ್ಕೊಂಡು ಬಂದಿದ್ದು ಇಲ್ಲಿಗೆ, ಅಲ್ಲಿ ಯಾರು ಕ್ಯಾರ್ ಮಾಡಿಲ್ಲ.
ಅಂದ್ರೆ ಛಾಯಾಗ್ರಹ
ಛಾಯಾಗ್ರಾಹಕ ಆತ, ಒರಿಜಿನಲಿ ಛಾಯಾಗ್ರಾಹಕ.
ಓ, ನಿರ್ದೇಶಕರಾಗಿ ಎಲ್ಲಿ ಬಂದಿಲ್ಲ.
ನಿರ್ದೇಶಕ ಇಲ್ಲಿ ಬಂದ ಮೇಲೆ ಆಯಿತು, ಅಲ್ಲಿ ಇಲ್ಲ.
ಓ,
ಅಲ್ಲಿ ಒಂದು ಸಿನಿಮಾ ಮಾಡಿದ್ದಾನೆ, ಆತನೂ ನೋಡ್ಲಿಕ್ಕೆ ಹೋಗಿಲ್ಲ.
ಮಲಯಾಳಂ ಅಲ್ಲ?
ಹೌದು, ಆತನೂ ನೋಡಲಿಲ್ಲ. ಅಂಥ ಸಿನಿಮಾ ಮಾಡಿ ಕೊಟ್ಟು ಇಲ್ಲಿ ಬಂದಿದ್ದು. ಇಲ್ಲಿ ಕೈ ಹಿಡಿದ್ರು. ಯಾಕಂದರೆ ಕೈ ಹಿಡಲಿಕ್ಕೆ ಕಾರಣ ಏನಂದರೆ ಆ ಸಿನಿಮಾ ಕೊಟ್ಟ, ಒಳ್ಳೊಳ್ಳೆ ಸಿನಿಮಾ ಕೊಟ್ಟ. ಸುಪ್ರಭಾತ, ಅಮೃತವರ್ಷಿಣಿ, ಲಾಲಿ ಎಲ್ಲ ಅಂಥ ಸಿನಿಮಾ ಕೊಟ್ಟಾಗ ಕನ್ನಡಿಗರು ಓ ಏನೋ ಇದೆ ದಿನೇಶ್ ಬಾಬು ನಮ್ಮವರು ಅಂತ ಅನಿಸ್ಲಿಕ್ಕೆ ಶುರುವಾಯಿತು.
ಹೌದು.
ಸೊ ಅದು ಅವನ ಕ್ಲಿಕ್ ಆಗಲಿಕ್ಕೆ ಕಾರಣ. ಈಗೇನಿಲ್ಲ, ಈಗ ಆಗಲ್ಲ ಅದು, ಆ ಕಾಲ ಹೋಯಿತು. ಈಗೇನಿದ್ರು 20 ಲಕ್ಷದಲ್ಲಿ ಮಾಡಿಕೊಡು, 50 ಲಕ್ಷದಲ್ಲಿ ಮಾಡಿಕೊಡು ಅಂತ ಬರೋರೇ ಅವ್ರ ಹತ್ರ ಬರ್ತಾ ಇರೋದು. ಸೊ ಸುಮ್ಮನೆ ಕೂತ್ಕೊಳ್ಳೋದು ಹೆಂಗೆ ಅಂತ ಮಾಡ್ತಾ ಹೋಗ್ತಾ ಇದ್ದಾರೆ.
ಅಂದ್ರೆ ಈಗಲೂ ಮಾಡ್ತಾ ಇದಾರಲ್ಲ
ಸಿನಿಮಾ ಮಾಡ್ತಾ ಇದ್ದಾರೆ, ಯಾರಿಗೂ ಗೊತ್ತಾಗಲ್ಲ, ತುಂಬ ಆರಾಮಾಗಿದ್ದಾರೆ. ಒಂದು ಅಪಾರ್ಟ್ಮೆಂಟಲ್ಲಿ ಫ್ಲ್ಯಾಟ್ ಇದರಲ್ಲಿ ಒಂದು ಮನೆ ಮಾಡ್ಕೊಂಡು ತುಂಬ ಚೆನ್ನಾಗಿದೆ, ಒಂದು ಕಲಾತ್ಮಕ ಮನೆ, ತುಂಬ ಚೆನ್ನಾಗಿದೆ. ಅವರೇ ಮಾಡಿದ ಆರ್ಟ್ ವರ್ಕ್ ಇದೆ, ಅವರೇ ಮಾಡಿದ ಟೀಪ, ಮರದ ಕೆಲಸ ಮಾಡ್ತಾರೆ ಅವರು, ಬಡ್ಡೆ ಕೆಲಸ ಮಾಡ್ತಾರೆ, ಟೀಪಾಯ್ ಅವರೇ ಮಾಡಿದ್ದು.
ಮರದ ಕೆಲಸ.
ಆಮೇಲೆ ಬುಕ್ ಶೆಲ್ಫ್ ಅವರೇ ಮಾಡೋದು. ಒಂದು ಉಬ್ಬು ಶಿಲ್ಪ ಮಾಡಿಟ್ಟಿದ್ದಾರೆ ಮನೆಯಲ್ಲಿ. ಟ್ಯಾಲೆಂಟೆಡ್ ಅಂತ ಅದು ಬೇರೆ ರೀತಿ, ಅದು ಮನೆಗೆ ಹೋದ್ರೇ ಗೊತ್ತಾಗೋದು, ಬೇರೆ ಯಾರಿಗೂ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅದು ಅಂಥವನು. ಅದು ಹೇಗೆ ಮರದ ಕೆಲಸ ಅಂದರೆ, ಈ ಒಲೆ ಉರಿಸಲಿಕ್ಕೆ ತಂದಾಕ್ತಾರಲ್ಲ ಸೌದೆ, ಆ ಸೌದೆಯನ್ನು ತೆಗೆದು ಅದನ್ನು ಒಂದು ಕಲಾತ್ಮಕವಾಗಿ ರೂಪುಗೊಳಿಸಿದ, ಅಲ್ಲಿಂದ ಶುರು ಆದವು ಮರದ ಕೆಲಸ.
ಹೌದು. ಓಹೋ, ಕ್ರಿಯೇಟಿವಿಟಿ ಎಲ್ಲ ಕಡೆ ತೋರಿಸ್ತಾರೆ.
ಅಲ್ಲಿ ಇದರಿಂದ ಸೌದೆಯಿಂದ ಶುರು ಆದದ್ದು. ಸೊ ಎಸ್,
ನೆನೆಸ್ಕೊಂಡಾಗ ಡಾಕ್ಟ್ರೆ, ಅಮೃತ ವರ್ಷಿಣಿ ನಿಜವಾಗ್ಲೂ ಎಷ್ಟು ಖುಷಿ ಆಗತ್ತೆ ಅಂದ್ರೆ, ನನಗೆ ಎಸ್ಪೆಷಲಿ ಅಮೃತ ವರ್ಷಿಣಿ ಅಂದಾಕ್ಷಣ ಆ ಹಾಡುಗಳು ಎಷ್ಟು ಚೆನ್ನಾಗಿದೆ. ಹಾಡುಗಳು ಒಂದೊಂದು ಹಾಡು ಕೂಡ ಈಗಲೂ ಕೂಡ ಎಷ್ಟೇ ಸಲ ಕೇಳಿದ್ರು ಕೇಳ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ.
ಹೌದು,
ಆದ್ರೆ ಇದರ ಮ್ಯೂಸಿಕ್ ಡೈರೆಕ್ಟ್ರು ದೇವ. ನಾನು ಮೊದಲನೇ ಬಾರಿ ಕೇಳ್ತಾ ಇರೋದು ದೇವ. ಯಾರಿದು ದೇವ? ಡಾಕ್ಟ್ರೆ, ದೇವ ಈ ಹೆಸರು ನಾನು ಮೊದಲನೇ ಬಾರಿ ಕೇಳಿದ್ದು.
ಎಸ್.
ದೇವ ತಮಿಳಿನ ಮ್ಯೂಸಿಕ್ ಡೈರೆಕ್ಟರ್ ಅವರು, ತುಂಬ ಹೆಸರು ಮಾಡಿದವರಲ್ಲಿ.
ಓ, ತಮಿಳವರ?
ನನಗೆ ಇಲ್ಲಿ ಆಶ್ಚರ್ಯ ಆಗೋದೇನೆಂದರೆ, ಇಲ್ಲಿಗೆ ಕನ್ನಡಕ್ಕೆ ಅಪರಿಚಿತವಾದಂಥ ಈ ವ್ಯಕ್ತಿಯನ್ನು ಕಂಡು ಈ ಒಂದು ದೃಶ್ಯ ಕಾವ್ಯ ಮತ್ತು ಹಾಡು ಅದರಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ.
ನಿಜ,
ಅದನ್ನು ಮ್ಯೂಸಿಕನ್ನು ಅವ್ರಿಗೆ ಹೇಗೆ ಕೊಟ್ಟರು ಈ ದಿನೇಶ್ ಬಾಬು ಅಂತ ಅದು ನನಗೆ ಇನ್ನೂ ಗೊತ್ತಿಲ್ಲ, ಅದರ ಕಾರಣ ಗೊತ್ತಿಲ್ಲ. ಬಟ್ ದಿನೇಶ್ ಬಾಬು ನಂಬಿಕೆಯನ್ನು ಕೆಡಿಸಲಿಲ್ಲ. ಅಷ್ಟು ಅದ್ಭುತವಾದ ಹಾಡುಗಳು, ಸೂಪರ್ ಸೂಪರ್ ಹಾಡು ದೇವ.
ನಿಜವಾಗ್ಲು ನನಗೆ ಅಮೃತವರ್ಷಿಣಿ ಅಂದಾಕ್ಷಣ ಒಂದ್ ಸಾಂಗ್, ಭಲೆ ಭಲೆ ಚಂದದ ಚಂದುಳ್ಳಿ ಹೆಣ್ಣು ನೀನು.
ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು.
ಕರೆಕ್ಟಾಗಿ ನಿವೇದಿತಾ ಜೈನ್ಗೆ ಹೇಳಿ ಮಾಡಿಸಿರುವ ಇದು ಅವರ ಮೈಕ್ ಕೊಟ್ಟಿದೆಯಲ್ಲ, ಈಗ ಯಾರೂ ಇಲ್ಲ ಕನ್ನಡದ ಚಿತ್ರರಂಗದಲ್ಲಿ. ಅದು ಇದು ಡ್ಯಾಮೇಜ್ ಆಗುತ್ತೆ ಅನ್ನೋ ಗೊತ್ತಿಲ್ಲ ನನಗೆ, ಕಂಡಿದ್ದನ್ನು ನಾನು ಹೇಳ್ತಾ ಇರೋದು.
ಹೌದು.
ಅಕಸ್ಮಾತ್ ಅವಳು ಇನ್ನೂ ಬದುಕಿರ್ತಿದ್ರೆ 100% ಅವಳು ಮೀರಿಸೋರು ಇರ್ತಿರ್ಲಿಲ್ಲ ಅಂಥ ಚೆಲುವೆ, ಅಷ್ಟು ಅಭಿನಯ ಚತುರಕ್ಕೆ.
ಸೊ ಅವ್ರಿಗೆ ಹೆಂಗೆ ಅಂದ್ರೆ ಆ ಕ್ಯಾರೆಕ್ಟರ್ ಬರೋ ಪಾತ್ರಗಳು ಪ್ರತಿಯೊಂದಕ್ಕೂ ಆ ಹಾಡು ಎಷ್ಟು ಅದು ಮನ್ಸಿಗೆ ಮುದ ಕೊಡುತ್ತೆ ಅಂದ್ರೆ, ಆ ಪಾತ್ರಗಳು ನಿಜವಾಗ್ಲೂ ರಮೇಶ್ ಅವ್ರು ಹಾಡ್ತಿರ್ಬೇಕಾರೆ ಆ ಕ್ಯಾರೆಕ್ಟ್ರು ನಮ್ಗೆ ಅನ್ಸುತ್ತೆ ಅವ್ರು ನಿಜವಾಗ್ಲೂ ಅವರೇ ಹಾಡಿರೋದ, ಎಷ್ಟು ಚೆನ್ನಾಗಿ ಅವ್ರ voice set ಆಗುತ್ತೆ SPB ಅವ್ರದ್ದು.
ಹಾಂ, ಎಸ್, ಹೌದೌದು, S S S S S V S B ಕರೆಕ್ಟಾಗಿದೆ. ಅದು ಹಾಡುಗಾರರ ಸೆಲೆಕ್ಷನ್ ಕೂಡ ಆ ಹಂತದಲ್ಲೇ ಮಾಡಿರೋದು ದಿನೇಶ್ ಬಾಬು. ತುಂಬ ಜಾಣಪ್ಪ, ತುಂಬ ಜಾಣ, ಪೂರ ಪರಮ ಜಾಣ ಅಂತ ಹೇಳ್ಬೋದು ದಿನೇಶ್ ಬಾಬುನ. ಇಲ್ಲದಿದ್ದರೆ ಆಮೇಲೆ ಕೊನೆಗೆ ಏನು ಹೇಳ್ತೇವೆ, it happens ಅಂತೇಳಿ ಅಲ್ವಾ?
ಹೌದು
ಎಲ್ಲವೂ ಕೂಡಿ ಬಂದಾಗ ಒಂದು ಸಿನಿಮಾ ಸೂಪರ್ ಹಿಟ್ ಆಗಿಬಿಡುತ್ತದೆ. ಇದು ಸೂಪರ್ ಹಿಟ್ ಆಗಿದೆ. ಸೂಪರ್ ಹಿಟ್ ಆಗುವ ಯಾವ ಆಲೋಚನೆ ಇರಲಿಲ್ಲ ಅವರಿಗೆ. ಇದು ಇದು ಗೆದ್ದು ಬಿಡ್ತದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅದು ಒಂದು ಕ್ಯಾಮರಾ ಟ್ರಿಕ್ಕನ್ನು ಇಟ್ಕೊಂಡು ಇಡೀ ಸಿನಿಮಾನ ಎಳೆಯೋದಿದೆಯಲ್ಲ, ಅದು ಅದಕ್ಕಿಂತ ಹೆಚ್ಚಾಗಿ ಆ ಸಂಬಂಧ ಇದೆಯಲ್ಲ, ಅದು ಅನೈತಿಕ ಸಂಬಂಧ ಒಂದು ರೀತಿಯಲ್ಲಿ ಸಿನಿಮಾದ್ದು.
ಹೌದು, ಕಥೆಯಲ್ಲಿ ಒಳಗಡೆ ನನಗೆ ಅದನ್ನೇ ಕೇಳಬೇಕು ಅಂತಿದ್ದೆ ಡಾಕ್ಟರ್ ನಿಮ್ಮ ಹತ್ರ.
ಹೌದೌದು ಹೌದು. ಅಂದರೆ
ಏನಂತಂದ್ರೆ ಆ ವಿಷಯ ಮಾತಾಡೋಕ್ಕೂ ಮೊದಲು ನಾನು ನಿಮಗೆ ಇದ್ರ ಕಾನ್ಸೆಪ್ಟು ಮೈನ್ ಆಗಿ ಇದು ಹೊಳೆದಿದ್ ಹೆಂಗೆ ದಿನೇಶ್ ಬಾಬು ಅವ್ರಿಗೆ ಅಂತ.
ಅದು ಅವರ ಊರಲ್ಲಿ ಒಂದು ಘಟನೆ ನಡೀತದು. ಒಂದು ಈ ಕ್ಯಾಮರದ್ದು, ಇನ್ನೊಂದು ಆ ಹುಡುಗಿ ಲವ್ ಮಾಡಿದ ಹುಡುಗಿ ತೀರ್ಕೊಂಡ್ಬಿಡ್ತಾಳೆ.
ಹಾ,
ಸೊ ಅವನು ಫ್ರೆಂಡಿನ ಮನೆ ಸೇಮ್ ಇದು ಇಲ್ಲಿ ಕಥೆ ಏನಿದೆಯೋ ಅದು ಅಲ್ಲಿ ನಡೆದಿದೆ. ಅದನ್ನು ಆ್ಯಸ್ it is ಇಲ್ಲಿ ತೊಗೊಂಬಂದಿದ್ದಾನೆ ಅಷ್ಟೇ. ನಿಜ ಜೀವನದ ಘಟನೆಯನ್ನು ಅಲ್ಲಿ ತೊಗೊಂಡು ಬಂದಿರೋದ್ರಿಂದ ಸೊ ಅದಕ್ಕೊಂದು ಲೈಫ್ ಬಂತು, ಜೀವ ಬಂತು ಅದಕ್ಕೆ.
ಡಾಕ್ಟ್ರೆ, ಹಾಡುಗಳು ನಿಜವಾಗ್ಲೂ ಎಷ್ಟು ಮನಸ್ಸಿಗೆ ಒಂದು ಮುದ ಕೊಡುತ್ತೆ.
ಎಸ್
ಅದ್ರ ಜೊತೆಗೆ ಆ ಲೊಕೇಶನ್ಸು, ಶೂಟ್ ಮಾಡುವಂಥ ಲೊಕೇಶನ್ಸು, ಕೊಡೈಕೆನಾಲ್ ಸ್ಟಾರ್ಟಿಂಗು, ಆ ಸಿನಿಮಾ ಹೋಗ್ತಾ ಹೋಗ್ತಾ ಕೊಡೈಕೆನಾಲ್, ಊಟಿ ಕೊಡೈಕೆನಾಲ್ಗೆ ಹೋಗ್ತಾರೆ.
ಎಸ್,
ಎಷ್ಟು ಚೆನ್ನಾಗಿದೆ ನೋಡೋಕ್ಕೆ ಒಂದು camera work.
ಹೌದು ಹೌದು ಹೌದು
So camera work ನಾವು ನೆನ್ಸ್ಕೊಂಡಿಲ್ಲ ಅಂತಂದ್ರೆ ನಿಜವಾಗ್ಲೂ ಅದು ಪೂರ್ತಿನೇ ಆಗಲ್ಲ.
ಹೌದು ಹೌದು ಆಗಲ್ಲ.
ಕ್ಯಾಮ್ರಾ ವರ್ಕು ನಿಜವಾಗ್ಲೂ ಸಖತ್ತಾಗಿದೆ.
ಎಸ್,
ಅದ್ರ ಜೊತೆಗೇನೆ ನಮಗೆ ಅಲ್ಲಿ ಬರುವಂಥ ಪಾತ್ರಗಳು ನನಗಂತೂ ಹೆವಿ ಇಷ್ಟ ಆಗಿದ್ದು ಶರತ್ ಬಾಬು ಅವ್ರು ಬಿಡಿ ಎಲ್ರಿಗೂ ಇಷ್ಟ ಆಗ್ತಾರೆ, ಸುಹಾಸಿನಿ ಅವರು ಎಲ್ರಿಗೂ ಇಷ್ಟ ಆಗ್ತಾರೆ, ರಮೇಶ್ ಅರವಿಂದ್ ಅವರು ಇಷ್ಟ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ,
ಆದ್ರೆ ವಿನಾಯಕ್ ಜೋಶಿ ನಿಜವಾಗ್ಲೂ ಅವ್ರ ಕ್ಯಾರೆಕ್ಟರ್ ಬಂದಾಗೆಲ್ಲ ನಗಾಡ್ತಿರ್ಬೇಕು ನಾವು.
ಹಾಂ, ಹೌದು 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 ಹೌದು.
ಆ ವಯಸ್ಸಿಗೆ ಹೆಂಗೆ ಡಾಕ್ಟರ್ ನಾವು ನಿಜವಾಗ್ಲೂ ಸುಮಾರು ಜನ, ಹಾ ಮಂಜುನಾಥ್ ಇದ್ರು, ಹೌದು, ಆನಂದ್ ಅವ್ರು ಇದ್ರು,
ಇಲ್ಲ, ಇದ್ದಾರೆ ಇದ್ದಾರೆ. ಮಾಸ್ಟರ್ ಮಂಜುನಾಥ್ ಇದ್ದಾನಲ್ಲ, ಮಂಜುನಾಥ್ ಅವನಿಗೆ ಚಿಕ್ಕದಾಗಿದ್ದ ಅವನು. ಆನಂದ್ ಇದ್ದರು. ಆನಂದ್ ಅದಕ್ಕಿಂತ ಬೇಕಾದು ಇದು ಅನಂತ್ ನಾಗ್ ಜೊತೆ.
ಹಾ ಒಂಥರ ಪಟಾಕಿ ಇದ್ದಂಗೆ.
ಇಲ್ಲೂ ಅಷ್ಟೇ, ಆ ಕ್ಯಾರೆಕ್ಟರ್ನ ಆಯ್ಕೆ ಮಾಡ್ಕೊಳ್ಳುವಾಗ ಅವನು ಸ್ವಲ್ಪ ದಪ್ಪಗಿರಬೇಕು, ಗುಂಡು ಗುಂಡಗಿರಬೇಕು ಅಂತ ಆ ಥರನೇ ವಿನಾಯಕ ಜೋಶಿಯನ್ನು ಆಯ್ಕೆ ಮಾಡಿದ್ದು.
ಹೌದು.
ಬಟ್ ವಿನಾಯಕ ಜೋಶಿ ಅಷ್ಟೊಂದು ಚೆನ್ನಾಗಿ ಮಾಡ್ತಾನೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಅದು ಒಂದು ಒಬ್ಬ ಹೀರೋನ ಗಮನ ನಮಗೆ ಹೇಗೆ ಹೋಗುತ್ತೋ ಆ ಮಗುವಿನ ಬಗ್ಗೆನೂ ನಮಗೆ ಆ ಗಮನ ಹೋಗ್ಬಿಡ್ತದೆ.
ನಾವು ನೋಡಿ ಸುಮಾರು ಒಂದು 3 ಸಿನಿಮಾಗಳಲ್ಲಿ ವಿನಾಯಕ್ ಜೋಶಿ ಅವ್ರ ಬಗ್ಗೆ ಮಾತಾಡಿದೀವಿ.
ಹೌದು
3 ಸಿನಿಮಾದಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳು ಅವ್ರದ್ದು.
ಹೌದು ಹೌದು ಹೌದು,
ಆದ್ರೂ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತಂದ್ರೆ, ಆ ಕ್ಯಾರೆಕ್ಟರ್ ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅಂದ್ರೆ ನಾವ್ ಈಗ್ಲೂ ಕುತ್ಕೊಂಡು ಅದ್ರ ಬಗ್ಗೆ ಮಾತಾಡ್ತೀವಿ.
ಎಸ್ ನೋಡಿ, ಹೌದು,
ಎಷ್ಟು ಖುಷಿ ಆಗತ್ತಲ್ವ ವಿನಾಯಕ್ ಜೋಶಿ ಹೆಂಗ್ ಕೇಳಿಸ್ಕೊಂಡು ಇನ್ನೂ ಜಾಸ್ತಿ ಖುಷಿ ಪಡ್ತಾರೆ.
ಎಸ್ ಎಸ್ ಎಸ್. ಹಾಡಿನ ಬಗ್ಗೆ ಮಾತಾಡಬೇಕು. ಒಂದು ಹಾಡು,
ಯಾವ ಡಾಕ್ಟರ್?
ತುಂತುರು ಅಲ್ಲಿ ನೀರ ಹಾಡು.
ತುಂತುರು ಅಲ್ಲಿ ನೀರ ಹಾಡು.
ಹಾಂ, ಇದು ಸಿಚುವೇಶನ್ ಅಪ್ಪ. ಏನಂದರೆ ಒಂದು ತಂಪಾದ ಒಂದು ಗಳಿಗೆ, ಇನ್ನೊಂದು ಬಿಸಿಯಾದ ಒಂದು ಗಳಿಗೆ. ಅಂದರೆ ಅವರಿಬ್ಬರು ಸಂಧಿಸುವ ಒಂದು ಗಳಿಗೆ ಇದೆಯಲ್ಲ, ಅದಕ್ಕೆ ಒಂದು ಹಾಡು ಬೇಕು ಅಂತ ಈ ಮನುಷ್ಯ ಹೇಳ್ಬಿಟ್ಟ, ಮಲಯಾಳಿ ಮಾಂತ್ರಿಕ ಕಲ್ಯಾಣ ಹತ್ರ.
ಇವರು ನಮ್ ದಿನೇಶ್ ಬಾಬು ಅವರು, ಕೆ ಕಲ್ಯಾಣ್ ಅವ್ರಿಗೆ.
ಹಾಂ ಹೌದು, ಅವರಿಗೆ ಏನು ಹೊಳೆಯಲಿಲ್ಲ, ಅದು ಹೇಗೆ ಬರೆಯುವುದು. ಸಾಮಾನ್ಯವಾಗಿ ಅದು ಯಾವುದೋ ಒಂದು ಸ್ಫೂರ್ತಿ ಬೇಕು. ಸೊ ಅಲ್ಲಿ ಕಾಫಿ ಕುಡ್ಕೊಂಬರೋಣ ಅಂತ ಹೋದರು. ಕಾಫಿ ಕುಡಿತಾ ಜೋರು ಮಳೆ ಬಂದ್ಬಿಡ್ತು. ಜೋರು ಮಳೆ ಬರುವಾಗ ಅಲ್ಲಿ ಒಂದು ಲೈನ್ ಉಳೀತು, ತುಂತುರು ಅಲ್ಲಿ ನೀರ ಹಾಡು. ಸೊ ಹೀಗೆ ಇದು ಮಾಡಿ ಹೀಗೆ ಮಾಡುವಾಗ ಅಲ್ಲಿ ಕಾಫಿ ಬಿಸಿ ಬಿಸಿ ಇಟ್ಟಿದ್ದಾರಲ್ಲ, ಅದು ಟಚ್ ಆಯಿತು. ಟಚ್ ಆದಾಗ ಕಂಪಿಸ್ತು, ಕೈ ಕಂಪಿಸ್ತು, ಬಿಸಿ ಬಿಸಿಗೆ ಕಂಪನ ಅಲ್ಲಿಂದ ಶುರುವಾಯಿತು.
ಕಂಪನ.
ಇದು ಇಂಥದ್ದೆಲ್ಲ ಏನು ಸ್ಫೂರ್ತಿಗೆ ಬೇರೆ ಕಾರಣಗಳೇ ಬೇಕಾಗಿಲ್ಲ.
ಯಪ್ಪ.
ಇದು ಕಲ್ಯಾಣಿ ಹೇಳಿರೋದು, ಈ ಹಾಡು ಹೇಗೆ ಬರದೆ ಅಂತೇಳಿ. ಪ್ರತಿಯೊಂದು ಹಾಡಿಗೂ ಅಂಥ ಒಂದು ಹಿನ್ನೆಲೆ ಇರ್ತದೆ.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು.
ಅದೇ ನೀವು ಹೇಳ್ತೀರಿ ಕತೆ ಇರುತ್ತೆ ಒಂದೊಂದು ಹಾಡಿಂದೇನು ಅಂತ, ಬಟ್ ಈ ತರನೂ ಒಂದು ಕತೆ.
ಇದೆ. ಇದೆ ಇದೆ, ಆಗಿದೆ ಆಗಿದೆ.
ಬಟ್ ಎಲ್ಲಿ ಎಲ್ಲಿ ಎಂತೆಂತ ಸ್ಫೂರ್ತಿ ಸಿಗುತ್ತೆ ಅಂದ್ರೆ ಹಾಡು ಬರಿಬೇಕಾದ್ರೆ ನೀವು ಯಾವ್ದೋ ಒಂದು ವಸ್ತು ಕೊಡಿ, ಯಾವ್ದೋ ಒಂದು ದಿಂಬಿತ್ತು ಅನ್ನೋ ದಿಂಬಿನ ಮೇಲೆ ಒಂದು ಹಾಡು ಬರಿಬೋದಲ್ಲ.
ಹೌದು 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 ಹೌದು, ಬರೀತಾರೆ. ಕವಿರಾಜ್ ಅಷ್ಟೇ, ನಾಗೇಂದ್ರ ಪ್ರಸಾದ್ ಅಷ್ಟೇ, ಎಲ್ಲನೂ ಅಷ್ಟೇ. ಒಂದು ಒಂದು ಸ್ಫೂರ್ತಿ ಬೇಕೇ ಬೇಕು, ಇಲ್ಲದ್ರೆ ಅದು ಬರೀಲಿಕ್ಕೆ ಆಗಲ್ಲ.
ಎಷ್ಟು
ಆಮೇಲೆ ಅದು ಆ ಟೈಮ್ಲಿ ಹೊಳೆಯೋದಿದೆಯಲ್ಲ ಕೆಲವು ಪದಗಳು, ಅದು ಅದು ಆ ಟೈಮ್ ಮಾತ್ರ, ಅದು ಬಿಟ್ಟರೆ ಮತ್ತೆ ಸಿಗಲ್ಲ.
ನಿಜ.
ಆಮೇಲೆ ಮರ್ತು ಬಿಡ್ತಾರೆ, ಇನ್ನೊಂದು ಹಾಡಿಗಾಗಿ ಹೋಗ್ತಾರೆ.
ಹೌದು ಡಾಕ್ಟ್ರೆ, ಅದರಲ್ಲೂ ಎಸ್ಪೆಷಲಿ ಒಂದು ಬ್ರೇಕಪ್ ಸಾಂಗ್ ಕೂಡ ಇದೆ, ಮನಸ್ಸೇ
ಹ್ಞೂ ಹಾಂ ಹಾಂ ಹಾಂ, ತುಂಬ ಚೆನ್ನಾಗಿದೆ, ತುಂಬ.
ಬದುಕು ನಿನಗಾಗಿ. ಅದು ಈಗಲೂ ಕೂಡ ಎಷ್ಟೊಂದ್ಸಲ ರೀಲ್ಸ್ ಅಲ್ಲಿ ಯೂಸ್ ಮಾಡ್ಕೊಳ್ತಾರೆ ಜನ ಆ ಸಾಂಗ್ನ, ಆ ಹಳೆ ಸಾಂಗ್ನ.
ಹೌದು ಹೌದು, ಎಸ್ ಎಸ್,
ಸೊ ಅಂದ್ರೆ ಆ ಪ್ರಭಾವ ಎಷ್ಟು ಬೀರ್ಬಿಡುತ್ತಲ್ಲ ಪ್ರತಿಯೊಬ್ಬರಿಗೂ.
ಅದೇ ಅದೇ.
ಈ ಒಂದು ಹಾಡು ಅಂತ ಸುಮ್ಮನೆ ಹೇಳ್ಬಿಡ್ತೀವಿ, 4 ನಿಮಿಷ ಬರುತ್ತೆ ಗುರು ಹೋಗುತ್ತೆ.
ಹ್ಞೂ
ಹಳೆ ಕಾಲದಲ್ಲಿ ಎರಡೆರಡು ಪ್ಯಾರಾಗ್ರಾಫ್ ಇತ್ತು, ಇವಾಗ ಬರೀ ಒಂದೇ ಪ್ಯಾರಾಗ್ರಾಫ್ ಅಲ್ಲಿ ಮುಗಿಸ್ಬಿಡ್ತಾರೆ ಒಂದು ಸಾಂಗು. ಅಂದ್ರೆ ಎಷ್ಟು ಪ್ರಭಾವ ಬೀರುತ್ತೆ ನಮ್ಮ ಮನುಷ್ಯಗೆ.
ಮನಸೇ ಬದುಕು ನಿನಗಾಗಿ.
ನನಗೆ ಆಗ ಈ ದೃಶ್ಯ ವೈಭವದ ಬಗ್ಗೆ ಮಾತಾಡ್ತಾ ಆ ಕ್ಯಾಮರಾ ಹೇಗೆ ಹೇಗೆ ಹೋಗ್ತದೆ ಅಂತ ಹೇಳುವಾಗ ನನಗೊಂದು ಡೌಟಪ್ಪ, ಯಾರು ಕ್ಯಾಮ್ರಾಮನ್ ಅಂತೇಳಿ.
ಹಾ,
ಹಾಂ, ಯಾರು ಅವರು ಇವರ, ನಿಜವಾಗ್ಲೂ ನನಗೆ ಕನ್ಫ್ಯೂಸ್ ಆಯಿತು. ನೋಡಿದರೆ ಈ ಡೈರೆಕ್ಟ್ರೇ.
ನಿರ್ದೇಶಕರೇ ದಿನೇಶ್ ಬಾಬು ಅವರು.
ಹೌದು, ದಿನೇಶ್ ಬಾಬು ಅವ್ರು ಮೂಲತಃ ಕ್ಯಾಮ್ರಾಮ್ಯಾನ್ ಆತ ಅಲ್ಲಿಂದ ಒಂದು ಕ್ಯಾಮ್ರಾ ಇಟ್ಕೊಂಡೇ ಬಂದಿದ್ದು ಬೆಂಗಳೂರಿಗೆ. ಸೊ ಅಂದರೆ ಅಸಿಸ್ಟೆಂಟ್ಗಳೆಲ್ಲ ಇದ್ದಾರೆ, ತನಗೇನು ಬೇಕೋ ಅದನ್ನು ಕೊಟ್ಟುಬಿಟ್ಟು ಇದು ಶೂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಷ್ಟೆ.
ಹೌದು,
ಅದು ಆ ಕಾರಣಕ್ಕೆ ಅದು ಕಾಣೋದು. ಸುಪ್ರಭಾತ ಆಗಲಿ, ಯಾವುದೇ ಸಿನಿಮಾ ಆಗಲಿ, ವಿಷ್ಣು ಯಾಕೆ ಅವರನ್ನು ಅಷ್ಟು ಇಷ್ಟಪಡ್ತಾರೆ? ಸೊ ಒಂದು ಆ್ಯಂಗಲ್ನಲ್ಲಿ ನನ್ನ ತುಂಬ ಚೆಂದ ತೋರಿಸ್ತಾರೆ ಅಂತೇಳಿ ಎಲ್ಲ ನಾಯಕರು ಇಷ್ಟಪಡೋದು ಅದನ್ನೇ, ನನ್ನ ಚೆನ್ನಾಗಿ ತೋರಿಸ್ತಾರೆ.
ಹೌದು, ನಿಜ
ನಾಯಕಿಯರು ಅಷ್ಟೆ, ಪಾತ್ರದ ಬಗ್ಗೆ ಆಮೇಲೆ ಯೋಚನೆ ಮಾಡೋದು, ಈತ ಪಾತ್ರದ ಬಗ್ಗೆ ಯೋಚನೆ ಮಾಡ್ತಾನೆ ಅಂತ. ಅದು ಒಂದು ಆಯ್ಕೆಯನ್ನು ಅಷ್ಟೇ ತುಂಬ ಒಳ್ಳೆ ಆಯ್ಕೆ ಮಾಡ್ಕೊಳ್ತಾನೆ. ಯಾರೂ ಗುರುತು ಪರಿಚಯ ಇಲ್ಲದ ಊರಿಗೆ ಬಂದು ಇದ್ದಕ್ಕಿದ್ದಾಗೆ ಒಂದು ದೊಡ್ಡ ಹೆಸರು ಮಾಡೋದು ಇದೆಲ್ಲ ಅದು ಗ್ರೇಟ್ ಅದು. ಸೊ ಅದನ್ನೇ ನಾನು ಕೇಳಿದೆ ದಿನೇಶ್ ಬಾಬು, ಹೇಗೆ ಎಷ್ಟು ಕಷ್ಟ ಆಯಿತು, ಕಷ್ಟ ಆಯಿತು ಆಯಿತು ಅಂತ ಕಷ್ಟ ಆಯಿತು, ಆದರೆ ನಾನು ಅಡ್ಜಸ್ಟ್ ಮಾಡಿಕೊಂಡೆ ಅಂತ ಹೇಳ್ತಾರೆ.
ನಿಜ, ಖಂಡಿತವಾಗ್ಲು ಡಾಕ್ಟ್ರೆ. ಎಷ್ಟು ಕಷ್ಟ ಆಯ್ತೋ ಅದಿರ್ಲಿ, ಇನ್ನೊಂದ್ ಕಡೆ ದಿನೇಶ್ ಬಾಬು ಅವ್ರಿಗೆ ಅಷ್ಟು ಕಷ್ಟ ಆಯ್ತು ಗೊತ್ತಾಗತ್ತೆ. ಅದ್ರ ಜೊತೆಗೆ ಇಂಡಸ್ಟ್ರಿಯಲ್ಲೂ ಕೂಡ ಅವ್ರು ಕೆಲವೊಂದು ಕಷ್ಟದ ಪರಿಸ್ಥಿತಿಗಳನ್ನ ಎದುರಿಸಿದಂಥವ್ರು.
ಹೌದು, ಎಸ್, ತುಂಬ.
ನಿರ್ಮಾಪಕರ ಜೊತೆ, ದೊಡ್ಡ ನಿರ್ಮಾಪಕರ ಜೊತೆ ಒಂದು ಯುದ್ಧನೇ ನಡೆಯುತ್ತೆ.
ಹ್ಞೂ
ಅದ್ ಯಾವ ರೀತಿ ಇತ್ತು, ಏನ್ ಕತೆ?
ಏನು ಕೇಳ್ತಿದ್ರಪ್ಪ, ಹೇಳಿ ಹೇಳಿ ಹೇಳಿ.
ಈಗ ಕಳೆದ ಭಾಗದಲ್ಲಿ ಒಂದು ರೂಮರ್ಸ್ ಇತ್ತು, ಒಂದು ಗಾಸಿಪ್.
ಹ್ಞೂ ಹ್ಞೂ
ದಿನೇಶ್ ಬಾಬು ಅವರು ಒಬ್ಬ ದೊಡ್ಡ ನಿರ್ಮಾಪಕರ ಜೊತೆ ಒಂದು ವಾಗ್ಯುದ್ಧ ನಡೀತು ಅಂತ ಕೇಳ್ಪಟ್ಟಿದ್ದೆ.
ಹಾಂ, ಅದು ಗಾಸಿಪ್ ಅಲ್ಲ, ಅದು ಫ್ಯಾಕ್ಟ್ ನಡೆದಿರೋದು.
ಫ್ಯಾಕ್ಟು.
ಗಾಸಿಪ್ ಅಲ್ಲ, ಗಾಸಿಪ್ ಅಲ್ವೇ ಅಲ್ಲ. ಅದ್ರ ಬಗ್ಗೆ ಅದೇ ಎಲ್ಲದಕ್ಕೂ ಸಾಕ್ಷಿ ನಾನೇ ಬರೆದಿರೋದು. ನಿಮ್ಮ ಬಿಡುವಿನ ವೇಳೆಯಲ್ಲಿ ಏನು ಮಾಡ್ತಾರೆ ಅಂತ ಅದಕ್ಕೆ ಹೇಳ್ತೇನೆ, ಕತೆ ಹೇಳ್ತೇನೆ.
ಓ
ಶುರು ಮಾಡ್ಬೋದಾ?
ಹಾ ಡಾಕ್ಟ್ರೆ, ಹಾ ಡಾಕ್ಟ್ರೆ.
ಹಾಂ. ದಿನೇಶ್ ಬಾಬು ಒಂದು 2 ಫಿಲ್ಮ್ ಹಿಟ್ಟಾದಾಗ ರಾಕ್ಲೈನ್ ಅಡ್ವಾನ್ಸ್ ಕೊಟ್ಟರು, ನೀವು ನನಗೊಂದು ಸಿನಿಮಾ ಮಾಡಿ ಕೊಡಬೇಕು ಅಂತ.
ಓಕೆ.
ಅದರ ತಯಾರಿ ನಡ್ತಿರುವಾಗ ಹೈದರಾಬಾದ್ನಿಂದ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ರಾಮೋಜಿರಾವ್ ಅವರು ಒಂದು ಸಿನಿಮಾ ಮಾಡಿಕೊಡು ಅಂತ ಬಂದರು.
ಓ
ಅದು ಚಿತ್ರ ರೀಮೇಕ್ ಫಿಲ್ಮ್.
ಚಿತ್ರ ಅಂದ್ರೆ ನಮ್ಮ ಇವರು ಪ್ರಭುದೇವ್ ಅವ್ರ ತಮ್ಮ ಇದ್ದಾರೆ.
ಹೌದೌದು, ಅವರ ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಮಾಡಿರೋದು.
ಹಾ,
ಮಾಡಿಕೊಡಿ ಅಂತೇಳಿ. ಈತನಿಗೆ ಸ್ವಲ್ಪ ಆಸೆ ಜಾಸ್ತಿ ಆಯಿತು, ಅಂದರೆ ರಾಕ್ಲೈನ್ಗಿಂತ ಅವನು ಬೆಟರ್ ಅಂತೇಳಿ ಆಯ್ಕೆ ಮಾಡಿಕೊಂಡ್ರು.
ಅಂದ್ರೆ ತೆಲುಗುಲ್ ಮಾಡ್ಬೇಕು ರೀಮೇಕು.
ಹೌದೌದು, ಕನ್ನಡದಲ್ಲಿ, ತೆಲುಗು ಫಿಲ್ಮನ್ನು ಕನ್ನಡದಲ್ಲಿ ಮಾಡಲಿಕ್ಕೆ.
ಓಕೆ, ಕನ್ನಡದಲ್ಲಿ.
ಸೊ ಅದಕ್ಕೆ ಒಪ್ಕೊಂಡ್ರು. ರಾಮೋಜಿರಾವ್ ಅಲ್ವಾ, ಇವರ್ಯಾರು ಗಿಡದ ತಪ್ಪಲು ರಾಕ್ಲೈನ್ ಅಂತೇಳಿ ಆ ಭಾವನೆ ಆಗಿಲ್ಲ.
ಹೌದು,
ಸಕ್ಸಸ್ ಬಂದಾಗ ಇಂಥದ್ದೆಲ್ಲ ಶುರು ಆಗ್ತದೆ, ಈಗ ಇದೆಲ್ಲ ಬರ್ತದೆ. ಇದನ್ನು ಮೂಲೆಯಲ್ಲಿಟ್ಟು ಅವರು ಅಲ್ಲಿಗೆ ಹೋದರು ಶೂಟಿಂಗ್ ಮಾಡಲಿಕ್ಕೆ. ಇವನಿಗೆ ಸಿಟ್ಟು ಬಂತು, ಅವಮಾನ ಮಾಡಿದ್ದೀನಿ ನೀನು ಅಂತೇಳಿ ರಾಕ್ಲೈನ್ ಫೋನ್ ಮಾಡಿ ನನಗೆ ನಂತರ ಕೇಳಿದ್ರು, ಏಯ್ ಅವಮಾನ ಮಾಡಿದ್ದಾರೆ ಅವರು, ಅವ್ನು ಬಿಡಲ್ಲ ನಾನು ಅಂತೇಳಿ.
ರಾಕ್ಲೈನ್ ಅವ್ರಿಗೆ,
ಹಾಗೆ ಅಂತ ಲಾಲಿ ಸಿನಿಮಾ ಮಾಡಿದ್ದಾರೆ ಅದೇ ರಾಕ್ಲೈನ್ಗೆ, ಅದು ಸೂಪರ್ ಡೂಪರ್ ಹಿಟ್.
ವಿಷ್ಣುವರ್ಧನ್ ಅವ್ರದ್ದು.
ವಿಷ್ಣುವರ್ಧನ್ ಎಂಥ ಚಂದ ಒಂದು ಕಾವ್ಯ ಅದು, ತಂದೆ ಮಗಳ ಸಂಬಂಧದ್ದು.
ಹೌದು, ನಿಜ.
ಇಲ್ಲಿ ಏನಾಯಿತು, ಅದು ಹಾಗೆ ಅಲ್ಲಿ ಹೋದ ಕೂಡಲೇ ಇವನು ಚೇಂಬರಿಗೆ ಕಂಪ್ಲೇಂಟ್ ಮಾಡ, ಕನ್ನಡ ಫಿಲ್ಮನ್ನು ರಿಜೆಕ್ಟ್ ಮಾಡಿ ತೆಲುಗಿಗೆ ಹೋಗಿದ್ದಾರೆ ಅಂತೇಳಿ. ತೆಲುಗಿಗೆ ಹೋಗಿದಾಗ ಅದನ್ನು ಸೀರಿಯಸ್ ಆಗಿ ತೊಗೊಂಡ್ರು ಚೇಂಬರ್, ಸೀರಿಯಸ್ ಆಗಿ ತೊಗೊಂಡು ಮೀಟಿಂಗ್ ಮಾಡಿ ಒಂದು ತೀರ್ಮಾನಕ್ಕೆ ಬಂದರು, ಅವ್ರು ಬಹಿಷ್ಕಾರ,
ಅಂದ್ರೆ ಬ್ಯಾನ್ ಮಾಡಬೇಕು ಅಂತ.
ಡೈರೆಕ್ಟರ್ನ ಬ್ಯಾನ್ ಮಾಡಬೇಕು ಅಂತೇಳಿ. ಅವರು ಹೇಳ್ತಾರೆ, ಯಾರು ಈಗ ಚೇಂಬರ್ನವರು, ಅವರು ಇವರೆಲ್ಲ ಬ್ಯಾನ್ ಮಾಡೋದು, ಬ್ಯಾನ್ ಮಾಡುವ ಪದನೇ ಇಲ್ಲ ಅಂತೇಳಿ ಅಲ್ಲಿ ಆಡಳಿತ ವರ್ಗದವರೆಲ್ಲ ಹೇಳ್ತಾರೆ. ಬಟ್ ಬ್ಯಾನ್ ಮಾಡಿದ್ದಾರೆ ಆಲ್ರೆಡಿ, ಬಹಿಷ್ಕಾರ ಹಾಕಿದ್ದಾರೆ.
ಹೌದು,
ಇವನಿಗೆ 6 ತಿಂಗಳು ಬಹಿಷ್ಕಾರ, ತಿಂಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇರ್ಬೋದು ನಾನು ಮಾತಾಡ್ತಿರುವಾಗ, 3-6 ತಿಂಗಳು ಏನೋ, ಮತ್ತು 5,000 ರೂಪಾಯಿ ದಂಡ ಹಾಕಿದ್ದಾರೆ. ಅಲ್ಲಿ ಸ್ವಲ್ಪ ಇದರಲ್ಲೇ ಪಾರದ್ದು ಈತ ಏನಂದರೆ ಹೊಸ ಫಿಲ್ಮ್ ಮಾಡಬಾರ್ದು ಅಂತ ಅಷ್ಟೇ,
ಅಂದ್ರೆ ಹೊಸ ಕತೆ ಅದು ಒಪ್ಕೊಳ್ಳಂಗಿಲ್ಲ, ಮಾಡಂಗಿಲ್ಲ ಅಂತ.
ಒಪ್ಕೊಳ್ಳೋಂಗಿಲ್ಲ. ಹಾಂ, ಅದೇನು ಕಮಿಟ್ಮೆಂಟ್ ಹಳೇದಿದೆಯೋ ಅದನ್ನು ಮಾಡ್ಕೊಳ್ಳಿ. ಅದು 2-3 ಫಿಲ್ಮ್ ಇತ್ತಾಗ ಕೈಯಲ್ಲಿ. ಸೊ ಅದನ್ನು ಮಾಡ್ತಾ ನಾನು ಬರ್ತೇನೆ ಈ ಬಹಿಷ್ಕಾರದ ಟೈಮ್ನಲ್ಲಿ, ರಜಾ ಟೈಮ್ನಲ್ಲಿ <laughs> ದಿನೇಶ್ ಬಾಬು ಏನು ಮಾಡ್ತಾಯಿದ್ರು ಅಂತೇಳಿ ಅದು ದೊಡ್ಡ ಐಟಮು ನಾನೇ ಬರೆದಿರೋದು.
ರಜಾ ಟೈಮ್.
ದಿನೇಶ್ ಬಾಬುಗೂ ಖುಷಿ ಆಯಿತು, ಓ ಪತ್ರಕರ್ತರೆಲ್ಲ ನನ್ನ ಪರವಾಗಿದ್ದದ್ದು, ನಿನ್ನ ಪರವಾಗಿಲ್ಲ ಮಾರಾಯ, ಅದು ಫ್ಯಾಕ್ಟ್, ನನಗೆ ಸುದ್ದಿ ಅದನ್ನು ಬರೆದಿದ್ದೀನಿ ಅಂತೇಳಿ. ಸೊ ಬೇರೆ ಫಿಲ್ಮ್ ಮಾಡಲಿಕ್ಕೆ ಕೊಟ್ಟರು. ಆಮೇಲೆ ಇನ್ನೊಂದು ಕಂಡೀಷನ್, ಆಚೆ ಬೇರೆ ಭಾಷೆಯಲ್ಲಿ ಮಾಡಬಾರ್ದು ಅಂತ ಏನಿಲ್ಲ, ಇರಲಿಲ್ಲ, ಅದನ್ನು ಮಾಡ್ಕೊಂಡು ಒಂದು ಫಿಲ್ಮು. ಸೊ ಇದು ಒಂಥರ ಲಾಭನೇ ಆಯಿತು ಆತನಿಗೆ,
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಲಾಭ ಆಯಿತು. ಅಲ್ಲಿ ತೆಲುಗು ಫಿಲ್ಮು ಅದನ್ನು ಶುರು ಮಾಡಿದಾನಲ್ವ, ಅದನ್ನು ಕಂಪ್ಲೀಟ್ ಮಾಡ್ಬೋದು.
ಹೌದು,
ಬೇರೆ 2-3 ಫಿಲ್ಮು ಕಮಿಟ್ ಆದದ್ದು ಕಂಪ್ಲೀಟ್ ಮಾಡ್ಬೋದು. ಒಂದು ಮಲಯಾಳಂ ಫಿಲ್ಮ್ ಮಾಡಿದೆ, ಅಷ್ಟರಲ್ಲಿ ತಿಂಗಳು ಕಳೀತು.
ಅದೇನೋ ಹೇಳ್ತಾರಲ್ಲ ಬ್ಲೆಸ್ಸಿಂಗ್ ಇನ್ ಅಂತ, ಹಂಗಾಯ್ತು.
ಅದು ಒಂದೇ ಒಂದು ಲಾಭ ಅಂದರೆ 50,000ದ 25,000ಕ್ಕೆ ಇಳಿಸಿದ್ರು. ರಿಕ್ವೆಸ್ಟ್ ಮಾಡಿದ್ರು, ನಾನು ಬಡವ, ಹೆಂಡತಿ ಮಕ್ಕಳನ್ನು ಸಾಕಬೇಕು, ಇಲ್ಲಿ ನಿಮ್ಮನ್ನೇ ನಂಬ್ಕೊಂಡು ಬಂದಿದ್ದೀನಿ, ಇಲ್ಲಿ ಜೀವನ ಮಾಡಬೇಕು. ಸೊ ನನ್ನ ತೀರ ಕಟ್ಟುನಿಟ್ಟಾಗಿ 50,000 ಅಂತ ಹೇಳಿದರೆ ಓ ಸ್ವಲ್ಪ ನಂಬಿಕೆ ಬಂತವರಿಗೆ. ಸೊ 25,000ಕ್ಕೆ ಇಳಿಸಿದರು. ಅದೊಂದು ಮಾತ್ರ ಅವರಿಗೆ ಅಂದರೆ. ಆಮೇಲೆ ಎದ್ದು ಬಂದ ಮನುಷ್ಯ ಬೇರೆ ರೀತಿಯಾಗ್ಬಿಟ್ರು.
ಸೊ ಮತ್ತೆ ಏನ ಮಾತಾಡಿದ್ದು ಉಂಟಾ? ಇದು ಇಬ್ರು ಫೇಸ್ ಆಫ್ ಆಗಿದ್ದು ಉಂಟಾ ಡಾಕ್ಟರ್ ವೆಂಕಟೇಶ್ ಅವರು, ದಿನೇಶ್ ಬಾಬು ಅವರು?
ಅಲ್ಲ, ಅವರು ತುಂಬ ಚೆನ್ನಾಗಿದ್ದಾರೆ.
ಚೆನ್ನಾಗಿದೆ.
ಪರಸ್ಪರ ಅದು ರಾಕ್ಲೈನ್ ಹೆಸರು ಕೇಳಿದ್ರೆ ನನಗೆ ರೋಮಾಂಚ ಆಗ್ತದೆ ನಿಜವಾಗ್ಲೂ, ಅಷ್ಟು ಪರವಾಗಿ ಮಾತಾಡ್ತಾನೆ.
ಹ್ಮ್ ಹ್ಮ್
ನಾನು ಮಾಡಿ ತಪ್ಪು ಅದು ಹೇಳ್ತಾರೆ,
<laughs>
ದಿನೇಶ್ ಬಾಬು ಹೇಳ್ತಾನೆ, ನಾನು ಮಾಡಿ ತಪ್ಪು, ಅವ್ರಿಗೆ ಬೇಜಾರಾಗಲ್ವಾ?
ಹೌದು.
ಇನ್ನೊಂದು ಸಿನಿಮಾ ಮಾಡಿದರೆ ಬೇಜಾರಾಗಲ್ವಾ? ನಾನೇ ರಾಕ್ಲೈನ್ ಆಗಿರ್ತಿದ್ರು, ನಾನು ಅದನ್ನೇ ಮಾಡ್ತಿದ್ದೆ, ಅವ್ರು ಮಾಡಿದ್ದಾರೆ ಅಷ್ಟೇ ಅಂತೇಳಿ. ಅಲ್ಲಿ DC Nagesh ಅಂತ ನಮ್ಮ ಫೋಟೋಗ್ರಾಫರ್ ಇದ್ದ, ಅವ್ರ ಮನೆ ಪಕ್ಕದಲ್ಲಿ ಒಂದು ಅಪಾರ್ಟ್ಮೆಂಟ್ ಇದೆ, ಅಲ್ಲಿ ಇದ್ದು ಅವರು. ಅಲ್ಲಿದ್ದಾಗ ನಮ್ಮ ಈ ಮಾತುಕತೆ ಎಲ್ಲ ನಡೆದಿರೋದು. ಸೊ ಈಗ ಚೇಂಜ್ ಮಾಡಿದರು, ಉತ್ತರಹಳ್ಳಿಯಲ್ಲೆಲ್ಲ ಇದ್ದಾರೆ, ಚಿಕ್ಕಲಸಂದ್ರದಲ್ಲೆಲ್ಲ ಇದ್ದಾರೆ. ಸೊ ಅಂಥ ದಿನೇಶ್ ಬಾಬು ಆಮೇಲೆ ಭದ್ರವಾದ ನೆಲೆ ಬಂತು. ಅದೇ ಪದೇ ಪದೇ ನಾನು ಹೇಳೋದಂದರೆ, ಒಂದು ವೇಳೆ ಪುಟ್ಟಣ್ಣ ಕಣಗಾಲ್ ಇದ್ದರೂ ಕೂಡ ಅದು ಮೊದಲಿನ ಪುಟ್ಟಣ್ಣ ಕಣಗಾಲಾಗಿ ನಾವು ನೋಡಲಿಕ್ಕೆ ಸಾಧ್ಯ ಇರ್ತಿರಲಿಲ್ಲ. ಇಲ್ಲ, ಆಗಲ್ಲ, ಅದೇ ಫೈನಲ್. ಮಣಿರತ್ನ ಮಾತ್ರ ಅಷ್ಟೇ, ಯಾರಾದರೂ ಅಷ್ಟೇ, ಒಂದು ಎನರ್ಜಿ ಇದೆಯಲ್ಲ ಅಲ್ಲಿ ಒಂದು ಘಟ್ಟದವರೆಗಿರುತ್ತೆ, ಆಮೇಲೆ ಆಗಲ್ಲ. ಲಿಸ್ಟ್ ತೊಗೊಂಡು ನೋಡಿದ್ರೆ ಗೊತ್ತಾಗ್ತದೆ
ಅಂದ್ರೆ ನಾವು ಎಷ್ಟೊಂದು ಜನ ಹೇಳ್ತಾರಲ್ಲ ಸರ್, ಈಗ ನಮ್ದು ಪೀಕ್ ಅಲ್ಲಿ ಇದೀವಿ, ನಾವು ಪೀಕ್ ಅಲ್ಲಿ ಇದೀವಿ,
ಅಷ್ಟೇ. PK ಆಮೇಲಿಲ್ಲ, ಆಮೇಲೆ ಡೌನ್ಫಾಲ್
ಆಮೇಲೆ ಏನೇ ಸಿನಿಮಾ ಮಾಡಿದ್ರು ಆಗಲ್ಲ.
ಆಗಲ್ಲ. ಅದು ಅವರ ಸತ್ವ ಮುಗೀತೋ ಅಥವಾ ಹೊಸದಕ್ಕೆ ತೆರೆದುಕೊಳ್ಳಲ್ವಾ ಅದು ಗೊತ್ತಿಲ್ಲ ಏನು ಅಂತ.
ನನಗೆ ನೀವು ಈ ಮಾತು ಹೇಳಿದಾಗ ನಿರ್ಮಾಪಕರ ನೆನಪಾದ್ರು, ಜಯಶ್ರೀ ದೇವಿಯವರು. ಸಡನ್ ಆಗಿ ಎಂತ ಒಳ್ಳೆ ಸಿನಿಮಾ ಕೊಟ್ಟವರು ಮತ್ತೆ ಒಂದು ಡೌನ್ಫಾಲ್ ನೋಡ್ತಾರೆ.
ಹೌದು, ಖಂಡಿತ. ಅದರಲ್ಲಿ ಅವರು ಬಂದಾಗ ತಂದ ದುಡ್ಡು ಇದೆಯಲ್ಲ, ದುಡ್ಡು ಖರ್ಚು ಮಾಡಿದ ಲಿಸ್ಟ್ ನಾನದು ನೋಡದೆ ಹೇಳಲಿಕ್ಕಾಗಲ್ಲ ಅಂತ ಆಕೆ.
ಹೌದು ಡಾಕ್ಟ್ರೆ, ಹಂಗಾರೆ ನೀವು ನೋಡೋಷ್ಟ್ರೊಳಗಡೆ ವೀಕ್ಷಕರಿಗೊಂದು ಮಾತು ಹೇಳ್ಬಿಡ್ಲಾ?
ಎಸ್, ಹಾಂ ಹಾಂ,
ಆಕ್ಚುಲಿ ಈ ಸಿನಿಮಾದಲ್ಲಿ ಸುಹಾಸಿನಿಯವರು ನಾಯಕಿ ಅಂತ ಎಲ್ರಿಗೂ ಗೊತ್ತು, ನಾಯಕ ನಟಿ ಅಂತ. ಅವ್ರ ಜೊತೆಗೆ ಇನ್ನೊಬ್ರು ನಾಯಕ ನಟಿ ಕೂಡ ಇದ್ದಾರೆ. ರಮೇಶ್ ಅರವಿಂದ್ ಅವ್ರಿಗೆ ಪಾರ್ಟ್ನರ್ ಆಗಿರೋದು ನಿವೇದಿತಾ ಜೈನ್ ಅವರು. ಸೊ ನಿವೇದಿತಾ ಜೈನ್ ಅವರ ಆ ಫ್ಯೂಚರ್ ಏನಾಗಿತ್ತು ಆ ಟೈಮಲ್ಲಿ, ಅವ್ರ ಮೈಂಡಲ್ಲಿ ಎಂಥ ಒಳ್ಳೆ ಆರ್ಟಿಸ್ಟು ಅಂತಂದ್ರೆ ಸುಮಾರು ಸಿನಿಮಾಗಳಿತ್ತು ಕೈಯಲ್ಲಿ ಅವ್ರಿಗೆ. ಆದ್ರೆ ಒಂದು ಹಂತದಲ್ಲಿ ಒಂದು ದುರಂತ ನಡೆಯುತ್ತೆ ಅವರ ಜೀವನದಲ್ಲಿ. ಸೊ ನೆಕ್ಸ್ಟ್ ಸಿನಿಮಾ ಮಾಡದ ಆ ಮೂಮೆಂಟಲ್ಲಿ ಮಾಡಬೇಕು ಅನ್ನೋ ಟೈಮಲ್ಲಿ ಆತ್ಮಹತ್ಯೆ ಅಂತ ಒಂದು ನ್ಯೂಸ್ ಬರುತ್ತೆ. ಆದರೆ ಕೆಲವೊಂದು ಕಡೆ ಒಂದು ರೂಮರ್ಸ್ ಇದೆ, ಅವ್ರದ್ದು ಆತ್ಮಹತ್ಯೆ ಅಲ್ಲ, ಅದು ಮತ್ತೊಂದು ಕೊಲೆ ಅಂತ ಹೇಳ್ತಾರೆ. ಅದು ಆ್ಯಕ್ಚುಲಿ ಏನು, ಈ ವಿಷಯ ಏನಾಗಿತ್ತು, ಇದ್ರ ಬಗ್ಗೆ ನಮ್ಮ ಡಾಕ್ಟರ್ನ ತಿಳ್ಕೊಳ್ಳೋಣ, ಅದು ಮುಂದಿನ ಸಂಚಿಕೆಯಲ್ಲಿ ಅಂತ ಹೇಳ್ತಾ ನಿಮ್ಮನ್ನ ಮತ್ತೊಮ್ಮೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಾನು ಡಾಕ್ಟರ್ ಜೊತೆ ಮತ್ತೊಮ್ಮೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ NKRTV Kannada, AnuAnuvinaluKannadathana. ನಮಸ್ಕಾರ.